ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ. ಅವನ ಶರ್ಟ್ ಇಸ್ತ್ರಿ ಮಾಡಿ ಮಂಚದ ಮೇಲಿಟ್ಟು ಇನ್ನೇನು ಹೊರ ಹೊರಟಿದ್ದಳು ಧಾರಿಣಿ. ಅದೇ ಸಮಯಕ್ಕೆ ಬಾತ್ರೂಮಿನ ಬಾಗಿಲು ತೆಗೆದು ಹೊರಬಂದ ಪೃಥ್ವಿ ಸೊಂಟಕ್ಕೆ ಟವೆಲ್ ಸುತ್ತಿಕೊಂಡು. ಅವನನ್ನೇ ನೋಡಿದ ಧಾರಿಣಿ ನೋಡುತ್ತಲೇ ನಿಂತಳು. ಸುಂದರ ಚೆಲುವು ಅವನದ್ದು. ವಿಶಾಲವಾದ ಮೈಕಟ್ಟು. ಆಗ ತಾನೇ ಸ್ನಾನ ಮಾಡಿದವನ ಮೈಗೆ ನೀರಿನ ಹನಿಗಳು ಮುತ್ತಿಡುವಂತೆ ಅಂಟಿಕೊಂಡಿದ್ದವು. ಹಸಿಯಾದ ಕೂದಲನ್ನು ಸರಿಮಾಡಿಕೊಳ್ಳುತ್ತ ಮುಂದೆ ಬಂದವ ಅವಳನ್ನು ನೋಡಿ ಮಂಚದ ಮೇಲೆ ಅವಳಿಟ್ಟಿದ್ದ ಶರ್ಟ್ ನೋಡಿದ. ಯಾರಿದನ್ನ ಇಸ್ತ್ರಿ ಮಾಡಿಟ್ಟಿದ್ದು? ಕೇಳಿದ ಮುಂದೆ ಬಂದು ಆ ಶರ್ಟ್ ತೆಗೆದುಕೊಂಡು. ನಾನೇ ಎಂದಳು ಧಾರಿಣಿ ಅವನತ್ತ ತಿರುಗಿ ನಿಂತು. ನನಗೆ ಇದೆಲ್ಲ ಇಷ್ಟ ಆಗೋದಿಲ್ಲ. ಊಟ ಬಡಿಸೋದು, ಬಟ್ಟೆ ಇಸ್ತ್ರಿ ಮಾಡೋದು, ನನಗೋಸ್ಕರ ನೀನು ಉಪವಾಸ ಮಾಡೋದು, ಏನಿದೆಲ್ಲ? ಎರಡು ದಿನ ನಿನ್ನ ಜೊತೆ ಚೆನ್ನಾಗಿ ಮಾತಾಡಿದ್ದಕ್ಕೆ ಹೆಂಡತಿ ಆಗೋದಕ್ಕೆ ಬಂದುಬಿಟ್ಟೇನು? ಅದೆಲ್ಲ ಆಸೆ ಇಟ್ಕೋಬೇಡ ಧಾರಿಣಿ. ನನ್ನಿಂದ ಪ್ರೀತಿ ಯಾವತ್ತೂ ಸಿಗೋದಿಲ್ಲ ನಿನಗೆ. ಕಟುವಾಗಿ ಎಂದವನ ಮಾತುಗಳು ಬರೆ ಎಳೆದಂತೆ. ಅವನ ಗಟ್ಟಿ ಧ್ವನಿಗೆ ಕ್ಷಣ ನಡುಗಿದವಳು ಸೆರಗಿನ ಅಂಚನ್ನು ಮುದುಡಿ ಹಿಡಿದು ನಿಂತಳು. ನಾನು ಪ್ರೀತಿಸಿದ್ದು ಸಾಕ್ಷಿ ಒಬ್ಬಳನ್ನೇ. ಅವಳು ನನಗೆ ಸಿಗದಿದ್ರೂ ಅವಳೇ ಮೊದಲು, ಅವಳೇ ಕೊನೆ ನನ್ನ ಜೀವನದಲ್ಲಿ ಎಂದವ ಕೈಯಲ್ಲಿ ಹಿಡಿದಿದ್ದ ಶರ್ಟನ್ನು ಕಬೋರ್ಡಿನಲ್ಲೇ ತುರುಕಿ ತನಗೆ ಬೇಕಿದ್ದ ಟೀ ಶರ್ಟ್ ಹಿಡಿದ. ಧಾರಿಣಿ ಮತ್ತೇನೂ ಮಾತನಾಡದೆ ಹೊರನಡೆದಳು. ಗಂಡನ ಪ್ರೀತಿ ಸಿಗುವುದೆಂದು ಆಗ ತಾನೇ ಚಿಗುರಿದ ಅವಳ ಆಸೆ ಬತ್ತಿ ಹೋಯಿತು ಅವನ ಒರಟುತನಕ್ಕೆ. ನಿನ್ನೆ ದೇವಸ್ಥಾನದಲ್ಲಿ ಅವಳನ್ನ ತೋಳಲ್ಲಿ ಎತ್ಕೊಂಡು ಪ್ರದಕ್ಷಿಣೆ ಹಾಕ್ತಿದ್ನಂತೆ ಆ ಪೃಥ್ವಿ. ನೋಡಿದ ಊರಿನ ಜನ ಮಾತಾಡ್ತಿದಾರೆ ನೋಡು. ಎಷ್ಟು ಬದಲಾಗಿದ್ದಾನೆ ನೀನು ದೂರ ಆಗ್ತಿದ್ದ ಹಾಗೆ ಎಂದ ಭದ್ರಯ್ಯ ಮಗಳ ಮುಂದೆ ಕುಳಿತು. ಊರಿನ ಜನರಿಂದ ಗೌಡರ ಮನೆಯ ಸುದ್ದಿ ಅವನ ಕಿವಿಗೆ ಸುದ್ದಿ ಬೀಳುತ್ತಿದ್ದವು ಸದಾ. ಹಾಂ ಅಪ್ಪ, ನನಗೂ ಸುದ್ದಿ ಗೊತ್ತಾಯ್ತು ಎಂದ ಸಾಕ್ಷಿಯ ಮುಖ ಬಿಗಿದಿತ್ತು ಕೋಪಕ್ಕೆ. ಅವಳ ಗೆಳತಿಯರು ಸುದ್ದಿ ಮುಟ್ಟಿಸಿದ್ದರಾಗಲೇ ಅವಳಿಗೆ. ಈಗಲಾದರೂ ಅರ್ಥ ಆಗಿರಬೇಕಲ್ಲ ನಿನಗೆ ಆ ಪೃಥ್ವಿ ಪ್ರೀತಿ ಮೋಸ ಅಂತ ಎಂದ ಭದ್ರಯ್ಯನಿಗೆ ಪೃಥ್ವಿಯ ಮೇಲೆ ಕೋಪ. ಅವನ ಬಗ್ಗೆ ನಾನು ಯೋಚನೆ ಮಾಡೋದನ್ನೇ ಬಿಟ್ಟಿದ್ದೀನಿ ಅಪ್ಪ. ಈಗ ಅವನು ಎಷ್ಟು ಮೆರೀತಿದ್ದಾನೆ ನೋಡಿ, ಅದಕ್ಕಿಂತ ಹೆಚ್ಚು ನಾನು ಅವನ ಮುಂದೆ ಮೆರೀಬೇಕು ಎಂದವಳಿಗೆ ಪ್ರೀತಿ ಎಂಬ ಪದದ ಅರ್ಥವೂ ಗೊತ್ತಿಲ್ಲ. ಯೋಚನೆ ಮಾಡಬೇಡ ಮಗಳೇ, ನಾನು ಪಕ್ಕದೂರಿನ ಗೌಡ್ರಿಗೆ ಹೇಳಿದ್ದೀನಿ. ಅವರ ಅಕ್ಕನ ಮಗ ಸಿಟಿನಲ್ಲಿ ಇಂಜಿನಿಯರ್ ಅಂತೆ. ಅವನು ಒಪ್ಪಿದರೆ ಅವನ ಜೊತೆ ನಿನ್ನ ಮದುವೆ ಮಾಡ್ತೀನಿ ಎಂದ ಭದ್ರಯ್ಯನಿಗೆ ಮಗಳ ಜೀವನದ ಯೋಚನೆ. ಹಾಂ ಅಪ್ಪ ಎಂದ ಸಾಕ್ಷಿಯ ಹೊಟ್ಟೆ ಉರಿಯುತ್ತಿತ್ತು. ತಯಾರಾಗಿ ಮೆಟ್ಟಿಲಿಳಿದು ಬರುತ್ತಿದ್ದ ಪೃಥ್ವಿ ಅದೇ ಸಮಯಕ್ಕೆ ಕೋಣೆಯಿಂದ ಹೊರಬಂದ ಗೌಡರು ಬಾಗಿಲಲ್ಲಿ ಚೆಲ್ಲಿದ್ದ ಎಣ್ಣೆ ನೋಡದೆ ಕಾಲು ಜಾರಿ ಬಿದ್ದೇ ಬಿಟ್ಟರು ಅಮ್ಮಾ ಎಂದು ಚೀರಿ. ಕಣ್ಮುಂದೆಯೇ ಬಿದ್ದ ಗೌಡರನ್ನು ಕಂಡ ಪೃಥ್ವಿ ಅಪ್ಪಾ ಎಂದು ಓಡಿ ಬಂದು ಅವರ ಕೈ ಹಿಡಿದ. ಅವರಿಬ್ಬರ ಧ್ವನಿಗೆ ಮನೆಯ ಎಲ್ಲರೂ ಓಡಿ ಬಂದರು. ಅಪ್ಪಾ ಅಪ್ಪಾ ಏನಾಯಿತು ಅಪ್ಪಾ ಕೇಳುತ್ತಾ ಹೆದರಿದ ಪೃಥ್ವಿ ಸರಿಯಾಗಿ ಕೂರಿಸಿದ ಅವರನ್ನು.
ಅಮ್ಮಾ ಎಂದು ಕಾಲು ಹಿಡಿದು ನರಳುತ್ತಿದ್ದರು ಗೌಡರು. ರೀ ರೀ ಏನಾಯ್ತು ಎಂದ ಕಾತ್ಯಾಯಿನಿಯವರು ಅವರ ಪಕ್ಕದಲ್ಲಿ ಕುಳಿತರು ಅಳುತ್ತ. ಧಾರಿಣಿ, ಸುಗುಣ ಕೂಡ ಅವರ ಪಕ್ಕದಲ್ಲೇ ಕುಳಿತರು ಹೆದರಿ. ಅದೇ ಸಮಯದಲ್ಲಿ ಆಕಾಶ ಮನೆಯಲ್ಲಿಯೇ ಇದ್ದಿದ್ದರಿಂದ ತಕ್ಷಣ ಅವರತ್ತ ಧಾವಿಸಿದ ಪರೀಕ್ಷಿಸಲು. ಅಪ್ಪಾ ಏನಾದರೂ ಏಟಾಗಿದೆಯಾ? ಕೇಳಿದ ತನ್ನ ಕರ್ತವ್ಯದಂತೆ. ಕಾಲು ತುಂಬಾ ನೋವಾಗ್ತಿದೆಯೋ ಎಂದರು ಗೌಡರು ತಮ್ಮ ಎಡಗಾಲು ಹಿಡಿದು. ಹೇಗೆ ಬಿದ್ರಿ ನೀವು? ಕೇಳಿದರು ಕಾತ್ಯಾಯಿನಿ. ಹೆದರಿದ್ದರು ಅವರು ಗೌಡರಿಗೆ ಏನಾಯಿತೋ ಎಂದು. ಯಾರೋ ಎಣ್ಣೆ ಚೆಲ್ಲಿದಾರೆ ನೋಡಲ್ಲಿ, ಅದನ್ನ ನೋಡದೆ ಕಾಲಿಟ್ಟು ಜಾರ್ಬಿಟ್ಟೆ ನೋವಲ್ಲೇ ಸಣ್ಣಗೆ ನುಡಿದರು. ಎಲ್ಲರ ಗಮನ ಎಣ್ಣೆ ಚೆಲ್ಲಿದತ್ತ ಹೋಯಿತು. ಯಾರು ಎಣ್ಣೆ ಚೆಲ್ಲಿದ್ದಿಲ್ಲಿ? ಕೋಪದಿಂದ ಕೇಳಿದ ಪೃಥ್ವಿ ಎಲ್ಲರನ್ನೂ ನೋಡುತ್ತ. ಅದು ಎಂದು ಹೇಳಲು ಬಾಯಿ ತೆರೆದ ಧಾರಿಣಿಯ ಕೆನ್ನೆಗೆ ಬಾರಿಸಿಯೇ ಬಿಟ್ಟ ಅವಳ ಮಾತು ಪೂರ್ತಿ ಕೇಳದೆ. ಎಲ್ಲರ ಕಣ್ಣರಳಿದವು ಅವನ ನಡೆಗೆ. ಅಮ್ಮಾ ಎಂದು ಕೆನ್ನೆ ಹಿಡಿದಳು ಧಾರಿಣಿ. ಕಾಣದ ತಾಯಿಗೆ ಒಡಲಲ್ಲಿ ಸಂಕಟ ಅವಳ ಧ್ವನಿ ಕೇಳಿ. ಪೃಥ್ವಿ, ಇಷ್ಟಕ್ಕೆಲ್ಲ ಹೊಡಿತಾರೇನೋ ಎಂದರು ಗೌಡರು ತಕ್ಷಣ. ಅವ ಕೋಪದಿಂದ ಕುದಿಯುತ್ತಿದ್ದ. ಪೃಥ್ವಿ, ಇದನ್ನೆಲ್ಲ ಮಾತಾಡೋ ಟೈಮ್ ಅಲ್ಲ ಇದು, ಮೊದಲು ಅಪ್ಪನ್ನ ಅಲ್ಲಿ ಕೂರಿಸೋಣ ಬಾ ಎಂದ ಆಕಾಶ ಪೃಥ್ವಿಯ ಸಹಾಯದಿಂದ ನಿಧಾನವಾಗಿ ಗೌಡರನ್ನು ಮೇಲೆಬ್ಬಿಸಿ ಕೋಣೆಯ ಒಳಗೆ ಕರೆತಂದು ಮಂಚದಲ್ಲಿ ಕೂರಿಸಿದ. ಎಲ್ಲರೂ ಕೋಣೆಗೆ ನಡೆದರು ಅವರ ಹಿಂದೆಯೇ. ಅಪ್ಪಾ ತುಂಬಾ ನೋವಾಗ್ತಿದೆಯಾ? ಕೇಳಿದ ಆಕಾಶ ಅವರು ನೋವೆಂದು ಹಿಡಿದಿದ್ದ ಕಾಲನ್ನು ಪರೀಕ್ಷಿಸುತ್ತ. ಹೌದು ಕಣೋ ಎಂದರು ಗೌಡರು ಮುಖ ಕಿವುಚಿ. ಪೃಥ್ವಿ, ಅಪ್ಪನ್ನ ಆಸ್ಪತ್ರೆಗೆ ಕರ್ಕೊಂಡು ಹೋಗೋಣ, ಒಂದ್ಸರಿ ಸ್ಕ್ಯಾನಿಂಗ್ ಮಾಡಿಸೋಣ, ಅದಕ್ಕೂ ಮೊದಲು ತಿಂಡಿ ತಿನ್ನಿ ಅಪ್ಪಾ ಎಂದ ಆಕಾಶ. ಆಸ್ಪತ್ರೆ ಎಲ್ಲ ಬೇಡವೋ, ಸಣ್ಣ ಪೆಟ್ಟಾಗಿರಬೇಕು ಅಷ್ಟೇ ಎಂದರು ಗೌಡರು ನಿರಾಕರಿಸಿ. ಬೇಡ ಅಪ್ಪಾ, ಒಂದ್ಸರಿ ಚೆಕ್ ಮಾಡಿಸೋಣ ಎಂದ ಆಕಾಶ ಧಾರಿಣಿಯತ್ತ ನೋಡಿದ. ಅವನ ನೋಟ ಅರ್ಥ ಮಾಡಿಕೊಂಡು ತಿಂಡಿ ತರ್ತೀನಿ ಭಾವ ಎಂದ ಧಾರಿಣಿ ಅಡುಗೆ ಮನೆಗೆ ನಡೆದಳು. ತಾನು ಮಾಡದ ತಪ್ಪಿಗೆ ಕೆನ್ನೆಗೆ ಏಟು ಬಿದ್ದಿದ್ದರೂ ತನ್ನ ಕರ್ತವ್ಯ ಮರೆಯಲಿಲ್ಲ ಹುಡುಗಿ. ನಿಮಿಷದಲ್ಲೇ ತಟ್ಟೆಯಲ್ಲಿ ಮಾಡಿದ್ದ ರೊಟ್ಟಿ ಪಲ್ಯದ ಜೊತೆ ಒಂದು ಗ್ಲಾಸ್ ಹಾಲು ಹಿಡಿದು ಬಂದಳು. ಧಾರಿಣಿ, ತಿಂಡಿ ಏನೂ ಬೇಡಮ್ಮ, ಹಾಲು ಕೊಡು ಸಾಕು ಎಂದ ಗೌಡರು ಹಾಲು ಕುಡಿದರಷ್ಟೇ. ಅಪ್ಪಾ ಬನ್ನಿ ಮೊದಲು ಆಸ್ಪತ್ರೆಗೆ ಹೋಗ್ಬರೋಣ ಎಂದ ಪೃಥ್ವಿ ಅವರ ಕೈ ಹಿಡಿದ. ಅವನ ಮೇಲೆ ಕೋಪ ಇತ್ತಲ್ಲವೇ ಗೌಡರಿಗೆ, ಒಮ್ಮೆ ಅವನನ್ನೇ ದಿಟ್ಟಿಸಿದರು. ಅಪ್ಪಾ ಈಗ ಕೋಪ ಎಲ್ಲ ಬೇಡ, ಬನ್ನಿ ಹೋಗೋಣ ಎಂದು ತಾನೇ ಮುಂದುವರಿದವ ಅವರ ಕೈ ಹಿಡಿದು ಅವರ ಜೊತೆ ನಡೆದ. ಆಕಾಶ ಕೂಡ ಆಸ್ಪತ್ರೆಗೆ ನಡೆದ ಅವರ ಜೊತೆಯೇ. ಏಯ್ ದರಿದ್ರ, ಎಣ್ಣೆ ಚೆಲ್ಲಿದ್ಮೇಲೆ ಒರೆಸ್ಬೇಕು ಅನ್ನೋ ಜ್ಞಾನ ಇಲ್ವೇನೆ ನಿನಗೆ, ನೋಡು ಅವ್ರಿಗೆ ಪೆಟ್ಟಾಗಿದೆ, ನಿನ್ನನ್ನ ಎಂದ ಕಾತ್ಯಾಯಿನಿಯವರ ಕೈ ಹಿಡಿದ ಸುಗುಣ ತಡೆದಳು. ಪೃಥ್ವಿನೇ ಸರಿಯಾಗಿ ಕೊಟ್ಟಿದ್ದಾನಲ್ಲ ಅತ್ತೆ, ಬಿಡಿ ಅದು ಸರಿಯಾಗಿ ನೆನಪಿರುತ್ತೆ ಅವಳಿಗೆ ಎಂದಳು ಧಾರಿಣಿಯನ್ನೇ ಕೋಪದಿಂದ ದಿಟ್ಟಿಸಿ. ಅವಳ ನೋವು ಕಂಡು ನೆಮ್ಮದಿ ಇವಳಿಗೆ. ಅವರಿಗೆ ಏನಾದರೂ ಹೆಚ್ಚು ಕಡಿಮೆ ಆಗಬೇಕು, ಆಗಿದೆ ನಿನಗೆ ಕೋಪದಿಂದಲೇ ಎಂದ ಕಾತ್ಯಾಯಿನಿ ನಡೆದು ಬಿಟ್ಟರು ಒಳಗೆ. ಇಷ್ಟು ಹೊತ್ತಿನಿಂದ ತಡೆದಿದ್ದ ಧಾರಿಣಿಯ ದುಃಖ ಈಗ ಹೊರಬಿದ್ದಿತು. ಅಡುಗೆ ಮನೆಗೆ ನಡೆದವಳು ಉಸಿರು ಬಿಗಿಹಿಡಿದು ದುಃಖಿಸಿದಳು ನಿಂತಲ್ಲಿಯೇ.
ಅಕ್ಕಾ, ಅಳ್ತಿದೀರಾ ಯಾಕೆ? ಹಿತ್ತಲಲ್ಲಿನ ಬಾತ್ರೂಮಿನಲ್ಲಿದ್ದ ತಂಗ್ಯವ್ವ ಆಗ ತಾನೇ ಒಳಬಂದು ಕೇಳಿದಳು. ಅವಳ ಧ್ವನಿಗೆ ಕಣ್ಣೊರೆಸಿದ ಧಾರಿಣಿ ಅವಳತ್ತ ತಿರುಗಿ ನಿಂತಳು. ಯಾಕಿಲ್ಲ ರಾಜಿ, ಈ ಪಾತ್ರೆ ತೊಳೆದಿಡ್ತೀನಿ ಮೊದ್ಲು ಎಂದು ಪಾತ್ರೆ ಇರುವ ಬುಟ್ಟಿ ಹಿಡಿದು ಅಲ್ಲಿಂದ ಸರಿಯುತ್ತಿದ್ದವಳ ಕೈ ಹಿಡಿದ ತಂಗ್ಯವ್ವ, ಅಕ್ಕಾ ಏನಾಯ್ತು, ಯಾಕೆ ಅಳ್ತಿದೀರಾ ಹೇಳಿ ಮೊದ್ಲು ಬಿಡದೆ ಕೇಳಿದಳು. ತಪ್ಪುಮಾಡಿ ಕಾಲು ಮುರಿದ್ರೆ ಪೃಥ್ವಿ ಸುಮ್ನಿರ್ತಾನಾ ಎಂದಳು ಸುಗುಣ ಬಾಗಿಲಲ್ಲೇ ನಿಂತು. ಇಬ್ಬರೂ ಅವಳತ್ತ ತಿರುಗಿ ನೋಡಿದರು. ಕಾಲು ಮುರುದ್ರಾ? ಯಾರು, ಯಾರ ಕಾಲು ಅತ್ಗೆ? ಕೇಳಿದಳು ತಂಗ್ಯವ್ವ ಸುಗುಣಳನ್ನೇ ನೋಡುತ್ತ. ಮಾವನ ಕಾಲು ಕಣೇ. ಅವ್ರ ಕೋಣೆ ಮುಂದೆ ಎಣ್ಣೆ ಚೆಲ್ಲಿದ್ಲು ಅವ್ರ ಮುದ್ದಿನ ಸೊಸೆ. ಮಾವ ಅದನ್ನ ನೋಡದೆ ಅದರ ಮೇಲೆ ಕಾಲಿಟ್ಟು ಜಾರ್ಬಿಟ್ರು. ಅವ್ರ ಕಾಲಿಗೆ ಪೆಟ್ಟಾಗಿದೆ. ನಿಮ್ಮ ಅಣ್ಣ ಮತ್ತೆ ಪೃಥ್ವಿ ಆಸ್ಪತ್ರೆಗೆ ಕರ್ಕೊಂಡು ಹೋಗಿದ್ದಾರೆ ಮಾವನ್ನ. ಇವಳೇ ಯಜಮಾನಿ ಅನ್ನೋ ಥರ ಆಡ್ತಿದ್ಲು, ಅದಕ್ಕೆ ಸರಿಯಾಗಿ ಬಿತ್ತು ನೋಡು ಇವತ್ತು ಎಂದು ಅಣಕಿಸಿ ಅಲ್ಲಿಂದ ಸರಿದ ಸುಗುಣ ಉರಿಯುವ ಗಾಯದ ಮೇಲೆ ಉಪ್ಪು ಸುರಿಯುವ ಗುಣದವಳು. ಅಕ್ಕಾ, ಎಣ್ಣೆ ಚೆಲ್ಲಿದ್ದು ನಾನು ಅಂತ ಹೇಳ್ಬೇಕು ತಾನೆ ನೀವು? ಯಾಕೆ ಅಣ್ಣನ ಹತ್ರ ಏಟು ತಿಂದ್ರಿ? ಕೇಳಿದ ತಂಗ್ಯವ್ವಳಿಗೆ ಸಂಕಟ ತನ್ನ ತಪ್ಪಿಗೆ ಅವಳಿಗೆ ಶಿಕ್ಷೆ ಆಯಿತಲ್ಲ ಎಂದು. ಅವಳ ಕೆಂಪಾದ ಕೆನ್ನೆಯ ಮೇಲೆ ಪೃಥ್ವಿಯ ಬೆರಳಿನ ಗುರುತು ನೋಡಿಯೇ ಅರಿವಾಯಿತವಳಿಗೆ ಅವ ಎಷ್ಟು ಜೋರಾಗಿ ಹೊಡೆದಿರುವನೆಂದು. ಕೇಳೋ ತಾಳ್ಮೆ ಅವ್ರಿಗೆಲ್ಲಿದೆ ರಾಜಿ, ಹೋಗ್ಲಿ ಬಿಡು ಎಂದವಳು ಹಿತ್ತಲಿಗೆ ನಡೆದಳು. 2 ಗಂಟೆಯ ನಂತರ ಗೌಡರ ಜೊತೆಗೆ ಮನೆಗೆ ಬಂದರು ಆಕಾಶ ಮತ್ತು ಪೃಥ್ವಿ. ಅವರ ಕಾಲಿಗೆ ಒಳ ಪೆಟ್ಟಾಗಿದೆಯೆಂದು ಪಟ್ಟಿ ಬಿಗಿದಿದ್ದರು. ಇಬ್ಬರೂ ಗೌಡರ ಕೈ ಹಿಡಿದು ಒಳಗೆ ಕರೆದುಕೊಂಡು ಬಂದವರು ಕೋಣೆಯಲ್ಲಿ ಮಲಗಿಸಿದರು ಅವರನ್ನು. ಆಕಾಶ, ಏನಾಗಿದೆಯೋ ನಿಮ್ಮಪ್ಪನಿಗೆ, ಏನೂ ತೊಂದರೆ ಇಲ್ಲ ತಾನೆ? ಗಾಬರಿಯಿಂದಲೇ ಕೇಳಿದರು ಕಾತ್ಯಾಯಿನಿ. ಅವರ ಹಿಂದೆ ಸುಗುಣ, ಧಾರಿಣಿ, ತಂಗ್ಯವ್ವ ಕೂಡ ಬಂದು ನಿಂತರು. ಕಾಲಿಗೆ ಪೆಟ್ಟಾಗಿದೆ ಅಮ್ಮ ಅಷ್ಟೇ. 15 ದಿನ ಓಡಾಡದೆ ರೆಸ್ಟ್ ಮಾಡಿದ್ರೆ ಆರಾಮಾಗ್ತಾರೆ, ಏನೂ ಭಯ ಇಲ್ಲ ಎಂದ ಆಕಾಶ. ಸದ್ಯ ದೇವ್ರು ದೊಡ್ಡೋನು, ಏನೂ ಅಪಾಯ ಆಗ್ಲಿಲ್ವಲ್ಲ ಎಂದರು ಕೈಮುಗಿದು. ಎಲ್ಲ ಇವಳಿಂದಾನೇ ಆಗಿದ್ದು ಎಂದಳು ಸುಗುಣ ಸುಮ್ಮನೆ ನಿಲ್ಲದೆ. ಸುಗುಣ, ಆಗಿದ್ದು ಆಗ್ಹೋಯ್ತು ಎಂದರು ಗೌಡರು. ಅದು ಅಕ್ಕ ಅಲ್ಲ ಎಣ್ಣೆ ಚೆಲ್ಲಿದ್ದು, ನಾನು ಚೆಲ್ಲಿದ್ದು. ಹೊರಗಡೆ ದೀಪಕ್ಕೆ ತಗೊಂಡು ಹೋಗ್ತಿದ್ದೆ, ಚೆಲ್ಬಿಡ್ತು, ಒರೆಸೋದೇ ಮರ್ತೆ ಬಾಯಿ ತೆರೆದ ತಂಗ್ಯವ್ವ ಸತ್ಯ ಹೇಳಿದಳು. ಪೃಥ್ವಿ ತಕ್ಷಣ ತಿರುಗಿ ಧಾರಿಣಿಯನ್ನೇ ನೋಡಿದ. ತಲೆ ತಗ್ಗಿಸಿ ನಿಂತವಳ ಕೆನ್ನೆ ಕೆಂಪಾಗಿಯೇ ಇತ್ತು ಇನ್ನೂ. ಪಾಪ, ಸತ್ಯ ಏನು ಅಂತ ತಿಳಿದೇ ಆ ಹುಡುಗಿ ಮೇಲೆ ಕೈ ಮಾಡ್ಬಿಟ್ಟೆ ಪೃಥ್ವಿ ನೀನು. ಅವಳು ಹೇಳೋವರೆಗೂ ತಾಳ್ಮೆ ಇರಲಿಲ್ಲ ನಿನಗೆ ಎಂದರು ಗೌಡರು ಅವನನ್ನೇ ನೋಡುತ್ತ. ಅವ ತಲೆ ತಗ್ಗಿಸಿದ. ಧಾರಿಣಿ ನಿಲ್ಲದೆ ನಡೆದಳು ಅಲ್ಲಿಂದ. ಮತ್ತೆ ಅವಳ ಕಣ್ತುಂಬಿದ್ದವು. ಅಪ್ಪ, ನೀವು ಏನಾದ್ರೂ ತಿಂದು ರೆಸ್ಟ್ ಮಾಡಿ ಗೌಡರನ್ನು ನೋಡಿ ಎಂದ ಆಕಾಶ ಕಾತ್ಯಾಯಿನಿಯವರತ್ತ ತಿರುಗಿ, ಅಮ್ಮ ಅವರಿಗೆ ಮಾತ್ರೆ ಕೊಡ್ತೀನಿ, ತಿನ್ನೋದಕ್ಕೆ ಏನಾದ್ರೂ ತಗೊಂಡು ಬಾ ಎಂದ. ಹಾಂ, ತಗೊಂಡು ಬರ್ತೀನಿ ಎಂದ ಕಾತ್ಯಾಯಿನಿ ನಡೆದರು ಅಲ್ಲಿಂದ. ಅಪ್ಪ ತಗೊಳ್ಳಿ ಮಾತ್ರೆ ಎಂದ ಆಕಾಶ ಮಾತ್ರೆ ಕೊಟ್ಟು ಆಸ್ಪತ್ರೆಗೆ ಎದ್ದು ನಡೆದ. ಸುಗುಣ ಕೂಡ ನಡೆದಳು. ನಿಂತಿದ್ದು ಪೃಥ್ವಿ ಒಬ್ಬನೇ.
ಆ ಹುಡುಗಿಗೆ ನಮ್ಮನ್ನ ಬಿಟ್ಟರೆ ಯಾರೂ ಇಲ್ಲ ಪೃಥ್ವಿ. ಅವಳ ಮನಸ್ಸಿಗೆ ನೋವು ಕೊಡಬೇಡ ಅಂತ ಹೇಳಿದ್ದೆ ನಾನು ನಿನಗೆ. ಇವತ್ತು ಅದನ್ನೇ ಮಾಡಿದೆ ನೀನು. ಆ ಹುಡುಗಿಗೆ ಈ ಮನೆಯಲ್ಲಿ ನೋವು ಬಿಟ್ಟರೆ ಏನೂ ಸಿಗೋದಿಲ್ಲ ಅನಿಸುತ್ತೆ. ತಪ್ಪು ನಿಂದಲ್ಲ, ನಂದು. ನೀನು ಹೇಗೆ ಅಂತ ಗೊತ್ತಿದ್ರೂ ನಿನ್ನ ಮೇಲೆ ನಂಬಿಕೆ ಇಟ್ಟು ಆ ಹುಡುಗಿ ಜೊತೆ ಮದುವೆ ಮಾಡಿಸಿದ್ನಲ್ಲ, ಅದು ನಾನು ಮಾಡಿದ ದೊಡ್ಡ ತಪ್ಪು ಎಂದರು ಗೌಡರು ಅವನನ್ನೇ ನೋಡುತ್ತಾ. ಅವ ಮೌನಿ ಈಗ. ನನಗೆ ನೋವಾಗಿದ್ದನ್ನ ನೋಡಿ ಅವಳು ತಪ್ಪು ಮಾಡಿದಾಳೋ ಇಲ್ವೋ ಅಂತ ತಿಳಿದೇನೆ ಆ ಹುಡುಗಿ ಮೇಲೆ ಕೈ ಮಾಡಿಬಿಟ್ಟೆ ಅಲ್ವಾ? ಆದರೆ ನೀನು ಕೊಟ್ಟಿರೋ ನೋವಿನ ಮುಂದೆ ಈ ನೋವು ಏನೂ ಅಲ್ಲ ನನಗೆ ಎಂದವರೇ ತಿರುಗಿ ಮಲಗಿದರು. ಅವರ ಮಾತಿಗೆ ತಲೆ ತಗ್ಗಿಸಿ ಕೋಣೆಯಿಂದ ಹೊರಬಂದ ಪೃಥ್ವಿ ಅಡುಗೆ ಮನೆಯತ್ತ ನಡೆದ ಧಾರಿಣಿಯನ್ನು ನೋಡಲು. ಅಲ್ಲಿರಲಿಲ್ಲ ಅವಳು. ಅದೇ ಸಮಯಕ್ಕೆ ಅಕ್ಕ ಅಳಬೇಡಿ ಎಂದ ತಂಗ್ಯವ್ವಳ ಧ್ವನಿ ಕಿವಿಗೆ ಬಿದ್ದಿತು. ಹಿತ್ತಲಿನ ಬಾಗಿಲಿಗೆ ಬಂದು ನಿಂತು ನೋಡಿದ. ಅಲ್ಲಿದ್ದ ಮರದ ಕೆಳಗೆ ನಿಂತು ಅಳುತ್ತಿದ್ದಳು ಧಾರಿಣಿ. ತಂಗ್ಯವ್ವ ಅವಳನ್ನು ಸಮಾಧಾನ ಮಾಡುತ್ತಿದ್ದಳು. ಅದನ್ನು ಕಂಡವನಿಗೆ ಏಕೋ ಸಂಕಟವಾಯಿತು. ಪಶ್ಚಾತ್ತಾಪದಿಂದ ನೊಂದ ದುಡುಕಿದ ತಪ್ಪಿಗಾಗಿ ಅವಳ ಜೊತೆ ಮಾತನಾಡಬೇಕೆನ್ನಿಸಿದರೂ ಏಕೋ ಮನ ಸಹಕರಿಸಲಿಲ್ಲ. ನಡೆದುಬಿಟ್ಟ ಮನೆಯಿಂದ ಹೊರಗೆ. ಅತಿ ಹೆಚ್ಚಿನ ಕಥೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ.ಎಸ್.ಎಚ್ ಅವರನ್ನು.